ಹಲೋ ಸ್ನೇಹಿತರೆ, welcome back to my YouTube channel. ನಾಳೆ ಲಕ್ಷ್ಮೀ ಪೂಜೆ ಇದೆ ಸ್ನೇಹಿತರೆ, ಅದಕ್ಕೆ ಇವತ್ತೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ತರಕಾರಿ ಎಲ್ಲ ಇವತ್ತೇ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ನಾಳೆ ಸ್ವಲ್ಪ ಈಸಿ ಆಗುತ್ತೆ ಅಲ್ವಾ? ಅದಕ್ಕೆ ಅಮ್ಮ ಮತ್ತು ಅಕ್ಕ ತರಕಾರಿನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಈ ಕಡೆ ಲಕ್ಷ್ಮೀ ಪೂಜೆಗೆ ಡೆಕೋರೇಷನ್ಗೆ ಸ್ವಲ್ಪ ಐಟಮ್ಸ್ ತಂದಿದ್ವಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಎಲ್ಲ ಇವತ್ತೇ ರೆಡಿ ಮಾಡೋಣ ಅಂತ ಹೇಳಿ, ನಾಳೆ ಸ್ವಲ್ಪ ಗಡಿಬಿಡಿ ಆಗುತ್ತೆ ಅಂತ ಹೇಳಿ. ಇದು ಲಕ್ಷ್ಮೀ ಪೂಜೆ ಕಳಸ ಇಡುವ ಮಣೆ ಸ್ನೇಹಿತರೆ. ಅಕ್ಕ ಇದನ್ನೆಲ್ಲ ಮಣೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ಲು. ಇವತ್ತು ಗುರುವಾರ, ನಮ್ಮ ಕಡೆ ಗುರುವಾರ ದಿನ ಸಂತೆ ನಡೆಯುತ್ತೆ ಸ್ನೇಹಿತರೆ. ಅಮ್ಮ ಸಂತೆಯಿಂದ ಜೋಳ ತಗೊಂಡು ಬಂದಿದ್ರು, ಅದಕ್ಕೆ ಉಪ್ಪು ಹಾಕಿ ಬೇಯಿಸಿದ್ವಿ. ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಜೋಳ ಅಂತೂ ತುಂಬಾ ಫ್ರೆಶ್ ಆಗಿತ್ತು ಸ್ನೇಹಿತರೆ. ನನಗಂತೂ ತುಂಬ ಇಷ್ಟ ಜೋಳ. ಯಾವಾಗಲೂ ಜೋಳ ನೋಡಿದರೆ ನಾವು ಬಿಡೋದೇ ಇಲ್ಲ, ತಗೊಂಡು ಬಂದೇ ಬರ್ತೀವಿ.
ನೋಡಿ ಗಾಯ್ಸ್. ಸುಮ್ಮನ.
ನಾಳೆ ಕೊನೆಯ ಲಕ್ಷ್ಮೀ ಪೂಜೆ ಸ್ನೇಹಿತರೆ. ಅದಕ್ಕೆ ಅಕ್ಕ ಇಲ್ಲಿ ನಾಳೆ ದಿನ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬೇರೆ ಎಲ್ಲ ಕೆಲಸ ಇರುತ್ತೆ ಅಲ್ವಾ? ಅದಕ್ಕೆ ಇವತ್ತೇ ನೈಟ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ಲು. ಶ್ರಾವಣದಲ್ಲಿ ಎಷ್ಟು ಶುಕ್ರವಾರ ಬರುತ್ತೋ ಅಷ್ಟು ಶುಕ್ರವಾರ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಿ. ಕೊನೆಯ ಲಕ್ಷ್ಮೀ ಪೂಜೆ ದಿನ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ತಾ ಇದ್ದೀವಿ.
ಅಮ್ಮ ಸಂತೆಯಿಂದ ತಂದ ಮಸಾಲ ಐಟಮ್ಸ್ ಎಲ್ಲ ಎತ್ತಿಟ್ಕೊಳ್ತಾ ಇದ್ರು. ನನ್ನ ಇವತ್ತಿನ ಈವ್ನಿಂಗ್ ವ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಾಳೆ ಲಕ್ಷ್ಮೀ ಪೂಜೆಯ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ರಿಗೂ ಶುಭವಾಗಲಿ.